Hi friends, welcome back to our YouTube channel Vedya vlogs. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಮೀಶೊ beauty products review ಮಾಡೋಣ ಅಂತ. ಸೊ ನಾವಿಷ್ಟು ತೊಗೊಂಡಿರೋದ್ರಲ್ಲಿ ತೊಗೊತಾ ಇರ್ತೀವಿ ಅವಾಗ ಅವಾಗ ರೇಟಿಂಗ್ ಚೆಕ್ ಮಾಡಿ ಪ್ರಾಡಕ್ಟ್ ಚೆನ್ನಾಗಿದೆ ಇಟ್ಕೊತೀವಿ ಅಂದರೆ ವಾಪಸ್ ರಿಟರ್ನ್ ಪಾಲಿಸಿ ಹಾಕ್ತೀವಿ. ಸೊ ನೋಡ್ತಾ ಇರ್ಬೋದು ಇದೆಲ್ಲ ಮೀಶೊ ಪ್ರಾಡಕ್ಟ್ಸು. ಸೊ ಇವಾಗ ತೋರಿಸ್ತೀನಿ ಯಾವ ಚೆನ್ನಾಗಿದೆಯಾ ಇಲ್ವಾ, ಪ್ರಾಡಕ್ಟ್ ತೊಗೋಬೋದಾ, ಯೂಸ್ ಮಾಡ್ಬೋದಾ ಅಂತ. ಫಸ್ಟಾಗಿ ಕಾಂಪ್ಯಾಕ್ಟ್ ತೋರಿಸ್ತೀನಿ. ಇದು ಬ್ಯೂಟಿ ಕಿಸ್ ಅಂತ ಕಾಂಪ್ಯಾಕ್ಟ್ ಪೌಡರ್ ನೋಡ್ತಾ ಇರ್ಬೋದು. ಇದು ಐದು ಶೇಡ್ ಇದೆ. ಇದು ಶೈನಿಂಗು ಮತ್ತು ಇವೆರಡು ಕೂಡ ಶೈನಿಂಗು, ಇವೆರಡು ಕೂಡ ಇದು ಇದು ಮತ್ತು ಈ ಮೇಲಿರೋದೊಂದು ಫುಲ್ಲು ಪ್ಲೈನ್ ಆಗಿರುತ್ತೆ. ನೀವು ವೆಡ್ಡಿಂಗ್ಸ್ಗಾಗಿರ್ಬೋದು, ಪಾರ್ಟಿಗಾಗಿರ್ಬೋದು ಈ ಥರ ಒಂದು ಕಾಂಪ್ಯಾಕ್ಟ್ನ ಯೂಸ್ ಮಾಡ್ಬೋದು. ಯಾಕಂದರೆ ಶೈನಿಂಗ್ ಆಗಿರುತ್ತೆ ಮತ್ತು ನಿಮ್ಮ ಸ್ಕಿನ್ ಟೋನ್ಗೆ ಯಾವ ಥರ ಮ್ಯಾಚ್ ಆಗುತ್ತೆ ಅಂತ ಕೂಡ ಇಲ್ಲಿ ಐದು ಶೇಡ್ ಕೊಟ್ಟಿದ್ದಾರೆ. ಸೊ ಇದು ತೊಗೋಬೋದು. ಇದು ಬಂದು ಕಿಸ್ ಬ್ಯೂಟಿ ಅಂತ ತ್ರೀ ಫಿಫ್ಟಿ. ಇದು ಕೂಡ ಮಿಷನಲ್ಲೇ ಬೈ ಮಾಡಿರೋದು. ಕಿಸ್ ಬ್ಯೂಟಿ ತ್ರೀ ಫಿಫ್ಟಿ ಚೆನ್ನಾಗಿದೆ. ರೇಟಿಂಗ್ ಬಂದು ಫೋರ್ ಪಾಯಿಂಟ್ ತ್ರೀ ಇದೆ. ಪ್ರಾಡಕ್ಟ್ ಚೆನ್ನಾಗಿದೆ, ತೊಗೋಬೋದು. ಇದು ಬಂದು ಉದಯ ಬ್ಯೂಟಿದು. ಇದು ಕಾಂಪ್ಯಾಕ್ಟ್ ಪೌಡರ್ ಮತ್ತು ಇದು ಮೇಕಪ್ ಫಿಕ್ಸರು. ಇದು ನಾನು ತಗೊಂಡು ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಆಯಿತು. ಇದು ಪ್ರಾಡಕ್ಟ್ ಬಂದು ನಮ್ಮ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗಿಲ್ಲ ಫ್ರೆಂಡ್ಸ್, ಬೇರೆಯವ್ರಿಗೆ ಮ್ಯಾಚ್ ಆಗಿದೆ ಇಲ್ಲ ಗೊತ್ತಿಲ್ಲ. ಮತ್ತು ಇದು ಸ್ಮೆಲ್ ಕೂಡ ಅಷ್ಟೇ, ಏನು ಚೆನ್ನಾಗಿಲ್ಲ. ಕ್ವಾಲಿಟಿ ಹೇಳಬೇಕು ಅಂದರೆ ಇದೇನು ಚೆನ್ನಾಗಿಲ್ಲ ಉದಯ ಬ್ಯೂಟಿದು. ಈಗ ತೋರಿಸಿದ್ನಲ್ಲ ಇದರಿಂದ ಕಾಂಪ್ಯಾಕ್ಟ್ ಪೌಡರ್ ಅದು ತುಂಬ ಚೆನ್ನಾಗಿದೆ. ಇದು ಬಂದು ತ್ರೀ ಅರೌಂಡ್ ಎಲ್ಲ ಕಾಂಬೋನಲ್ಲಿ ತಗೊಂಡಿದ್ದು, ಅಂದರೆ ಪ್ರೈಮರು, ಫೌಂಡೇಶನ್ ಒಂದು ಮತ್ತು ಕಾಂಪ್ಯಾಕ್ಟ್ ಪೌಡರ್ ಒಂದು ಮತ್ತು ಇದು ಮೇಕಪ್ ಫಿಕ್ಸರ್. ಇದು ತಗೊಳ್ಳೋ ಥರ ಏನು ಚೆನ್ನಾಗಿಲ್ಲ, ನೀವು ತಗೋಬೇಡಿ ಅಂತ ಹೇಳ್ತೀನಿ. ಓಕೆನಾ? ಇನ್ನೇನಾದರೂ ಬುಜ್ಜು ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್ ಮಾಡು.
ಹಾಯ್.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಊಟ ಮಾಡಿದ್ರಾ? ಅಲ್ಲಿ ಅಲ್ಲಿ ನೋಡು, ಏನು ನಿನ್ನ ಹೆಸರು? ವೇದ್ಯನಾ? ಅಪ್ಪ ಹೆಸರು?
ಕುಮಾರ್.
ಅಮ್ಮ ಹೆಸರು? ಬಾಯ್ ಮಾಡು.
ಬಾಯ್.
ಅಲ್ಲಿ ಅಲ್ಲಿ.
ಬಾಯ್.
ಸೊ ಫ್ರೆಂಡ್ಸ್, ಏನು ನೋಡ್ತಾ ಇದ್ದೀರಾ, ಇದು ಲ್ಯಾಕ್ಮಿ ನೈನ್ ಟು ಫೈವ್ ಮತ್ತು primer made perfect cover foundation. ಇದು ಎಂಟು ಟ್ವೆಂಟಿ ನ್ಯಾಚುರಲ್ ಮೀಡಿಯಮ್. ಈ ಒಂದು ಏನು ಲ್ಯಾಕ್ಮಿ ಫೌಂಡೇಶನ್ ಬಂದು ಲಾಂಚ್ ಆಗಿರೋದು ಟು ಟೂ ಇಯರ್ಸ್ ಬ್ಯಾಕ್ ಅನಿಸುತ್ತೆ. ನಾವು ಒನ್ ಇಯರಿಂದ ಯೂಸ್ ಮಾಡ್ತಾಯಿದ್ದೀವಿ. ಏನು ನಾವು ನಾರ್ಮಲ್ಲಾಗಿ ಲ್ಯಾಕ್ಮಿ ಫೌಂಡೇಶನ್ ಯೂಸ್ ಮಾಡ್ತೀವಿ, ಅದಕ್ಕಿಂತ ತುಂಬ ಚೆನ್ನಾಗಿದೆ. ಮತ್ತು ಮೇಕಪ್ ಕೂಡ ತುಂಬ ಚೆನ್ನಾಗಿ ಫಿಕ್ಸ್ ಆಗುತ್ತೆ ಇದು. ಅದಕ್ಕೋಸ್ಕರ ಇದು nine to twenty natural medium ಅಂತ ಕೊಟ್ಟಿದ್ದಾರೆ. ಪ್ರಾಡಕ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ನಾವು ಆಲ್ಮೋಸ್ಟ್ ಡೈಲಿ ಯೂಸ್ ಕೂಡ ಚೆನ್ನಾಗಿರುತ್ತೆ. ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಇಲ್ಲ. ಮತ್ತು ಎಲ್ಲ ಸ್ಕಿನ್ ಟೋನ್ಗೂ ಮ್ಯಾಚ್ ಆಗುತ್ತಿದೆ. ನಾವು ಒನ್ ಇಯರಿಂದ ಯೂಸ್ ಮಾಡ್ತಾಯಿದ್ವಿ. ಇದು ನಾನು ಬಂದು ಔಟ್ಸೈಡ್ ತೊಗೊಂಡಿದ್ದು ಈ ಫೌಂಡೇಶನ್ ಬಂದು. ಇದ್ರ ಪ್ರೈಸ್ ಬಂದು ಒನ್ ತೌಸಂಡ್ ನೈನ್ ಫಿಫ್ಟಿಯಿಂದ ಒನ್ ತೌಸಂಡ್ ಇದೆ. ಸೊ ಇದು ತುಂಬ ಚೆನ್ನಾಗಿದೆ ನೋಡಿ. ಸೊ ಫ್ರೆಂಡ್ಸ್, ಇದು ಬಂದು ಏನಿದು, ಇದು ಬಂದ್ಬಿಟ್ಟು ಮಸ್ಕರ. ಇದು ಮಾರ್ಸ್ ಕಂಪ್ನಿದು. ನಾನು ಮೀಶೋನಲ್ಲಿ ತೊಗೋಬೇಕಾದ್ರೆ ಆಲ್ಮೋಸ್ಟ್ ಮಾರ್ಸ್ ಮಾಲ್ ಪ್ರಾಡಕ್ಟ್ಸೇ ಬೈ ಮಾಡ್ತೀನಿ. ನೋಡ್ತಾ ಇರ್ಬೋದು, ಒಂದು ನಾಲ್ಕೈದು ಪ್ರಾಡಕ್ಟ್ಸ್ ಇದೆ ನನ್ನ ಹತ್ರ ಮಾರ್ಸು. ಇದು ಮಸ್ಕರ ಏನೈತೆ, ಇದು ಲೇ ಲೆಂತ್ ಮತ್ತು ವಾಲ್ಯೂಮ್. ಇದು ಏನು ಸ್ಪೆಷಲ್ ಅಂದರೆ ನೋಡ್ತಾ ಇರ್ಬೋದು, ಈ ಒಂದು ವಾಲ್ಯೂಮ್ ಬಂದು ತುಂಬ ಹೈಲೈಟಾಗಿ ಹಾಕ್ಕೋತೀವಿ ನಾವು ಮಸ್ಕರ ಫಂಕ್ಷನ್ಸ್ಗೆ ಮತ್ತು ವೆಡ್ಡಿಂಗ್ಸ್ಗೆ, ಏನಾದರೂ ಸ್ಪೆಷಲ್ ಡೇಸಿಗೆ ಅಂದರೆ ತುಂಬ ವಾಲ್ಯೂಮ್ ಆಗಿರುತ್ತೆ ಇದು. ಮತ್ತು ಇನ್ನೊಂದು ತೋರಿಸ್ತೀನಿ. ಇದು ಒನ್ ಟು ಡಬಲ್. ಇವಾಗ ಏನು ಫಸ್ಟ್ ಹಿಂದೆ ತೋರಿಸ್ದೆ ಅದಕ್ಕಿಂತ ಇನ್ನೂ ತುಂಬ ವಾಲ್ಯೂಮಾಗಿ ಕೊಡುತ್ತೆ ಇದು. ಟೂ ಸ್ಟೆಪ್ಸ್ ಕೊಟ್ಟಿದ್ದಾರೆ ಇದ್ರಲ್ಲಿ, ನೋಡ್ತಾ ಇರ್ಬೋದು. ಇವಾಗ ಈ ಒಂದು ಸ್ಟೆಪ್ಪು ಮತ್ತು ಕ್ಲೋಸ್ ಮಾಡಿದ್ರೆ ಈ ಒಂದು ಸ್ಟೆಪ್ಪು ನಾವು ತುಂಬ ಲೈಟಾಗಿ ಹಾಕ್ಕೋತೀವಿ ಅಂತಂದರೆ ಈ ಒಂದು ತೊಗೋಬೋದು. ನೋಡಿದ್ರಲ್ಲ, ಇದು ಕೂಡ ನಾನು ಅರೌಂಡ್ ಮೀಶೋನಲ್ಲಿ ತ್ರೀ ಫಿಫ್ಟಿ ಕೊಟ್ಟು ತೊಗೊಂಡಿದ್ದು. ಒಂದು ಸಿಕ್ಸ್ ಮಂತ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ನಾನು, ನನ್ನ ತಂಗಿ ಎಲ್ಲ ಯೂಸ್ ಮಾಡ್ತೀವಿ. ತುಂಬ ಚೆನ್ನಾಗೈತೆ. ಮಾರ್ಸ್ ಕಂಪ್ನಿದು ತೊಗೋಬೋದು, ಚೆನ್ನಾಗಿದೆ ನೋಡಿ. ರೇಟಿಂಗ್ ಬಂದು four point three or four point four ಇದೆ. ಚೆನ್ನಾಗಿದೆ. ಸೊ ಫ್ರೆಂಡ್ಸ್, ಇದು ಆವಾಗಲೇ ಮರ್ತೋಗ್ಬಿಟ್ಟೆ. ಇದು ನೈ ಲ್ಯಾಕ್ಮಿ ನೈನ್ ಟು ಫೈವ್ ಅಂತ ತೋರಿಸ್ದೆ ಫೌಂಡೇಶನ್. ಇದನ್ನು ನಾನು ನಿಮಗೆ ಡೆಮೋ ಕೂಡ ತೋರಿಸ್ತೀನಿ, ಯಾವ ಥರ ಎಲ್ಲ ಸ್ಕಿನ್ ಟೋನ್ಗೂ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಯಾವುದೇ ಪ್ರಾಡಕ್ಟ್ಸ್ ನಿಮ್ಗೆ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಾದ್ರೆ ಡಿಸ್ಕ್ರಿಪ್ಷನ್. ಸೊ ಫ್ರೆಂಡ್ಸ್, ಬಂದು ನಾವು ಏನೇ ಫೌಂಡೇಶನ್ ಆಗಿರಲಿ, ಏನೇ ಒಂದು ಪ್ರಾಡಕ್ಟ್ಸ್ ಆಗಿರಲಿ, ನಾವು ಟೆಸ್ಟ್ ಮಾಡಬೇಕಾದ್ರೆ ಇಲ್ಲಿ ಟೆಸ್ಟ್ ಮಾಡಬಾರ್ದು. ಆ್ಯಕ್ಚುಲಿ ಇಲ್ಲಿ ಟೆಸ್ಟ್ ಮಾಡಬೇಕು. ಯಾಕಂದರೆ ನಮ್ಮ ಒರ್ಜಿನಲ್ ಸ್ಕಿನ್ ಏನಿದೆ ಅಪ್ಲೈ ಆಗೋದು ಈ ಒಂದು ಪಾರ್ಟಲ್ಲಿ, ಓಕೆನಾ? ಸೊ ನಾವು ಹಂಗಾಗಿ ಏನು ಮಾಡಬೇಕು, ಈ ಒಂದು ಪಾರ್ಟಲ್ಲಿ ಅಪ್ಲೈ ಮಾಡ್ಕೋಬೇಕು. ನೀವು ಯಾವುದೇ ಪ್ರಾಡಕ್ಟ್ ಟೆಸ್ಟ್ ಮಾಡಿ ಇಲ್ಲಿ ಬುದ್ರ ಬುದ್ರಾಗೆ ಕಾಣ್ತಾ ಇರುತ್ತೆ. ಬಟ್ ಇಲ್ಲಿ ಟೆಸ್ಟ್ ಮಾಡಿ ಬೇರೆ, ಇಲ್ಲೇ ಎರಡು ಮೂರು ಪ್ರಾಡಕ್ಟ್ ಚೆಕ್ ಮಾಡಿ ಡಿಫ್ರೆನ್ಸ್ ನಿಮಗೆ ವ್ಯೂ ಗೊತ್ತಾಗುತ್ತೆ. ಅದಕ್ಕೆ ನಾವೇನೇ ಟೆಸ್ಟ್ ಮಾಡಬೇಕಾದ್ರೂ ಇಲ್ಲಿ ಟೆಸ್ಟ್ ಮಾಡ್ತೀವಿ. ಸೊ ನಾನು ಇವಾಗ ತೋರಿಸ್ತೀನಿ ನಾನು ನಮ್ಮ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗುತ್ತೆ ಇಲ್ಲ ಅಂತ. ನೀವು ಒಂದ್ಸತಿ ಚೆಕ್ ಮಾಡಿ.
ಹಾಕೊಂಡಿದ್ದೀನಿ. ಕೆಲವರು ಏನು ಮಾಡ್ತಾರೆ ಅಂದರೆ ಈ ಥರ ಸ್ಕ್ರಬ್ ಮಾಡ್ತಾರೆ ಫೌಂಡೇಶನ್. ಆ್ಯಕ್ಚುಲಿ ಸ್ಕ್ರಬ್ ಮಾಡಬಾರ್ದು, ಈ ಥರ ಡಿಪ್ ಮಾಡ್ಕೋಬೇಕು. ಓಕೆನಾ? ಫೌಂಡೇಶನ್ನ ಈ ಥರ ಡಿಪ್ ಮಾಡ್ಕೋಬೇಕು. ಈ ಒಂದು ಪ್ರಾಡಕ್ಟ್ ಏನಾದರೂ ಮರ್ಜಾಯಿತು ನಮ್ಮ ಸ್ಕಿನ್ನಲ್ಲಿ ಅಂತ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ನಿಮ್ಮ ಸ್ಕಿನ್ ಟೋನ್ಗೆ ಮ್ಯಾಚ್ ಆಯಿತು ಅಂತಲೇ ಅರ್ಥ. ಓಕೆನಾ? ಇದೇನಾದರೂ ಮರ್ಜಾಗಲಿಲ್ಲ, ಒಂಥರ ಮೇಲೆ ಮರ್ಜಾಗದಿರ ಹಾಗಾಗೆ ಕಾಣ್ತಾ ಇದೆ ನೋಡಿ, ಸ್ಕಿನ್ಗೆ ನೀಟಾಗಿ ಮರ್ಜಾಗಿದೆ. ಸೊ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಈಗೆಲ್ಲ ನೀಟಾಗಿ ಡಿಪ್ ಮಾಡ್ಕೊಂಡಿದ್ದೀನಿ. ಇವಾಗ ಡಿಫ್ರೆನ್ಸ್ ನಿಮಗೆ ತೋರಿಸ್ತೀನಿ. ಈಗ ಇದು ನಂದು ನ್ಯಾಚುರಲ್ ಸ್ಕಿನ್ನು, ಮತ್ತು ಇದು ಬಂದ್ಬಿಟ್ಟು ನಾನು ಫೌಂಡೇಶನ್ ಅಪ್ಲೈ ಮಾಡಿರೋದು. ನೋಡಿ, ಈ ಥರ ಈ ಥರ ಸ್ಕಿನ್ಗೆ ಯಾವುದೇ ಥರ ತುಂಬ ಮೇಕಪ್ ಮಾಡಿದ್ದೀವಿ, ತುಂಬ ಇದು ಹಾಕಿದ್ದಾರೆ, ಫೌಂಡೇಶನ್ ಹಾಕಿದ್ದಾರೆ ಅನ್ನೋ ಥರ ಇದು ಕಾಣೋದೇ ಇಲ್ಲ. ಡಿಫ್ರೆನ್ಸಾಗಿ ಮತ್ತು ಫಿನಿಶಿಂಗಲ್ಲಿ ಇದ್ರ ಮೇಲೆ ಕಂಫರ್ಟ್ ಹಾಕ್ಬಿಟ್ರೆ ನೀವು ಪರ್ಫೆಕ್ಟ್, ಇನ್ನೇನು ನೀವು ಬೇರೆ ಏನೂ ಹಾಕೋಗೇ ಇಲ್ಲ, ಆ ಥರ ಫಿನಿಶಿಂಗ್ ಕೊಡುತ್ತೆ ಈ ಒಂದು ಪ್ರಾಡಕ್ಟು. ತುಂಬ ಚೆನ್ನಾಗಿದೆ, ನೋಡ್ಕೋಬೋದು. ಸೊ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ನೆಕ್ಸ್ಟ್ ಕಾಂಟೋರ್ ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದು ನಮಗೆ ತ್ರೀ ಶೇಡ್ ಕೊಟ್ಟಿದ್ದಾರೆ. ಈ ತ್ರೀ ಶೇಡ್ ಏನೇನಕ್ಕೆ ಯೂಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನೀಗ ತೋರಿಸ್ಕೊಡ್ತೀನಿ. ಫಸ್ಟ್ ಒನ್ ಬಂದ್ಬಿಟ್ಟು ಇದು ಗ್ರೀನ್ ಕಲರ್. ಏನು ಈ ಗ್ರೀನ್ ಕಲರ್ ಶೇಡ್ ಇದೆ, ಇದು ಯಾರ್ಯಾರಿಗೆಲ್ಲ ಪಿಂಪಲ್ಸ್ ಇರುತ್ತೆ ನೋಡಿ. ಇವಾಗ ಆ್ಯಕ್ಚುಲಿ ಎಲ್ಲ ಗರ್ಲ್ಸ್ಗೆಲ್ಲ ಆ್ಯಕ್ಚುಲಿ ಬಂದೇ ಬರುತ್ತೆ, ಪಿಂಪಲ್ಸ್ ಇದ್ದೇ ಇರುತ್ತೆ. ಸೊ ಈ ಒಂದು ಕ ಏನು ಈ ಒಂದು ಶೇಡ್ ಕಾಂಟೋರ್ನ ನಾವು ಅಪ್ಲೈ ಮಾಡಿಕೊಂಡ್ರೆ ಫುಲ್ಲಾಗಿ ಕವರ್ ಆಗುತ್ತೆ. ಬೇಕಾದರೆ ನೀವು ತ ಇದು ಕೂಡ ಮೀಶೋನಲ್ಲಿ ತಗೊಂಡಿರೋದು. ರೇಟಿಂಗ್ ಬಂದು ಫೋರ್ ಪಾಯಿಂಟ್ ಫೋರ್ ಇದೆ. ಮತ್ತು ಇದ್ರ ಪ್ರೈಸ್ ಬಂದು ತ್ರೀ ಫಿಫ್ಟಿ ಕೊಟ್ಟು ತೊಗೊಂಡಿದ್ದು, ಸಾರಿ ಫೋರ್ ಫಿಫ್ಟಿ ಕೊಟ್ಟು ತೊಗೊಂಡಿದ್ದು. ಇದರಲ್ಲಿ ತ್ರೀ ಶೇಡ್ ಇದೆ, ಈಗ ತೋರಿಸಿದ್ನಲ್ಲ, ಗ್ರೀನ್ ಮತ್ತು ವೈಟು ಮತ್ತು ಇದೊಂದು ಒಂಥರ ಆರೆಂಜ್ ಕಲರ್ ಥರ ಲೈಟ್ ಆರೆಂಜ್ ಇದೆ. ಸೊ ಇದು ತೋರಿಸ್ತೀನಿ ನಿಮಗೆ. ಇಲ್ಲಿ ಪಿಂಪಲ್ಸ್ ಇದೆ ಅಂತ ಇಟ್ಕೊಳ್ಳೋಣ ಇಲ್ಲಿ, ಓಕೆನಾ? ನೀವು ಯಾವ ಥರ ಅಪ್ಲೈ ಮಾಡ್ಕೋಬೇಕು ಅಂದರೆ, ಈ ಅಪ್ಲೈ ಮಾಡ್ಕೊಬಿಟ್ಟು ಈ ಥರ ಎಲ್ಲ ಸ್ಕ್ರಬ್ ಮಾಡೋದು, ಇನ್ನೇನೋ ಇದು ತಗೊಳ್ಳೋದು, ಉಜ್ಜೋದು, ಆ ಥರ ಎಲ್ಲ ಮಾಡ್ಕೊಬಿಡಿ. ಪಿಂಪಲ್ಸ್ ಇದೆ ಅಂತಂದರೆ ಜಸ್ಟ್ ಈ ಥರ ಈ ಥರ ಇದು ಮಾಡಿಕೊಂಡು ಇಷ್ಟೇ. ನೀವು ಇದ್ರ ಮೇಲೆ ಕನ್ಸೀಲರ್ ಎಲ್ಲ ಫೌಂಡೇಶನ್ ಕೂಡ ಅಪ್ಲೈ ಮಾಡ್ಕೋಬೋದು. ಇದು ಬಂದು ಪಿಂಪಲ್ಸ್ ಯೂಸ್ ಮಾಡೋದು. ನೆಕ್ಸ್ಟ್ ಒನ್ ಬಂದು ಇದು ಆರೆಂಜ್ ಕಲರ್. ಇದು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ, ಮುಖದಲ್ಲಿ ಅಲ್ಲಲ್ಲಿ ಡಾರ್ಕ್ ಸರ್ಕಲ್ ಇರುತ್ತೆ, ಕಣ್ಣತ್ರ ಮತ್ತು ಮೂಗತ್ರ, ತಿರ್ಗಾ ಲಿಪ್ಸ್ ಹತ್ರ ಏನೇನಿರುತ್ತೆ ಡಾರ್ಕ್ ಸರ್ಕಲ್ಲು, ಆ ಒಂದು ಸರ್ಕಲ್ನ ಕವರ್ ಮಾಡೋದಕ್ಕೆ ಈ ಒಂದು ಆರೆಂಜ್ ಕೂಡ ಯೂಸ್ ಮಾಡೋದು. ಇದು ಅಷ್ಟೇ, ತುಂಬ ಹಾಕಿ ಉಜ್ಜೋದು, ಸ್ಕ್ರಬ್ ಮಾಡೋದು ಅದೆಲ್ಲ ಮಾಡ್ಕೊಬೇಡಿ. ಜಸ್ಟ್ ಈ ಥರ ಅಪ್ಲೈ ಮಾಡ್ಕೊಳ್ಳಿ, ತೋರಿಸಿದ್ನಲ್ಲ ಆ ಥರ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಇದು ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ಅಂದರೆ, ಆಫ್ ವೈಟ್ ಏನು ಇದಿದೆ, ಕಾಂಟೋರ್ ಇದೆ, ಇದು ಬಂದ್ಬಿಟ್ಟು ಪಿಗ್ಮೆಂಟೇಷನ್ ಕವರ್ ಮಾಡೋದಕ್ಕೆ. ಸೊ ಈಗ ಮುಖ ಎಲ್ಲ ಕ್ಲಿಯರ್ ಆಗಿರುತ್ತೆ ಮತ್ತು ಪಿಂಪಲ್ಸ್ ಏನೂ ಇರಲ್ಲ. ನಿಮ್ಮದು ಗಾಯ ಗುರುತು ಮತ್ತು ಇನ್ನೇನೋ ಮಚ್ಚೆಗಳು ಗುರುತು ಆ ಥರದ್ದೆಲ್ಲ ಕವರ್ ಮಾಡೋದಕ್ಕೆ ಇದನ್ನು ಯೂಸ್ ಮಾಡ್ಕೋಬೋದು. ಇವೆಲ್ಲ ಏನೇನಕ್ಕಿದೆಯೋ ಅದನ್ನು ಯೂಸ್ ಮಾಡ್ಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿ ಕವರ್ ಆಗುತ್ತೆ ಮತ್ತು ಮೇಕಪ್ ಫಿನಿಶಿಂಗ್ ಬರುತ್ತೆ. ನೀವು ಅದನ್ನು ಇದಕ್ಕೆ ಹಾಕಿ ಇದನ್ನು ಅದಕ್ಕೆ ಹಾಕಿ ಮಾಡೋಕ್ಕೋದ್ರೆ ಮುಖ ಮೇಕಪ್ ಫಿನಿಶಿಂಗ್ ಬರೋದಿಲ್ಲ, ಓಕೆನಾ? ಇದು ಮೀಶೋದಲ್ಲೇ ತೊಗೊಂಡಿದ್ದು, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇದು ಎಷ್ಟು ನಿಮಿಷ ಆಯಿತಾ? ಸೊ ಫ್ರೆಂಡ್ಸ್, ನೆಕ್ಸ್ಟ್ ಇದು ಬಂದ್ಬಿಟ್ಟು ಕೌನ್ಸಲರ್. ಇದು ಕೂಡ ಮಾರ್ಸ್ ಕಂಪ್ನಿದೆ, ಅಗೋರಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀವಿ. ನನ್ನ ಮಗಳು ಬಿಡ್ತಾನೆ ಇಲ್ಲ, ಮಲ್ಕೊಳ್ಳೋದು ಇಲ್ಲ ಅಂತಾಳೆ. ಇದು ಬೇಕಾ ನಿನ್ಗೆ? ಮೇಕಪ್ ಮಾಡ್ಲಾ?
ಹ್ಮ್ ಮೇಕಪ್
ನಿನಗೆ ಮೇಕಪ್ ಮಾಡ್ಲಾ? ನನಗೆ ನನಗೆ ಮೇಕಪ್ ಮಾಡು.
ಮೇಕಪ್ ಆಗುತ್ತೆ.
ಹಾಂ, ಇದು ಇನ್ನೂ ತುಂಬ ಟೈಮ್ ಐತೆ ಬಿಡು ನೀನು ತಿಳ್ಕೊಳ್ಳೋದಕ್ಕೆ, ಸರಿನಾ?
ಏನಿದೆ? ಹಾಂ
ಮಗಳು ಚಿಕ್ಕ ಇವಾಗ ತೋರಿಸ್ತೀನಿ, ಇದು ಏನೇನಕ್ಕಂತ ತೋರಿಸ್ತೀನಿ ಚಿನ್ನಿ.
ಹ್ಮ್ ಹ್ಮ್
ಸೊ ಇದು ಕೌನ್ಸಿಲರ್ ಬಂದ್ಬಿಟ್ಟು ನನಗೇನು ತೋರಿಸ್ದೆ ಕಾಂಟರು ಅದೇ ಸೇಮ್ ಇದು, ಬಟ್ ಏನು ಅಂದರೆ ತುಂಬ ಶೇಡ್ ಇದೆ ಇದರಲ್ಲಿ.
ಹ್ಮ್
ನಾನು ಆಗಲೇ ತೋರಿಸಿದ್ರಲ್ಲಿ ಈ ಒಂದು ಶೇಡ್ ಇತ್ತು, ಮತ್ತು ಇದೊಂದಿತ್ತು, ಮತ್ತು ಇದೊಂದಿತ್ತು, ಈ ಮೂರು ಶೇಡ್ ಇತ್ತು, ಓಕೆನಾ?
ಹಾಕೋದು
ಆ ಮೊದಲು ನೋಡಿರೋ ಕಾಂಟರ್ ಶೇಡಲ್ಲಿ ಇದಿತ್ತು, ಮತ್ತು ಇದಿತ್ತು, ಮತ್ತು ಈ ಕಲರ್ ಇತ್ತು, ಓಕೆನಾ?
ಇಲ್ಲ ಹಾಕೋದು.
ಮೂರು ಕಲರ್ ಇತ್ತು. ಬಟ್ ಇದರಲ್ಲಿ ಎಷ್ಟು ಕಲರ್ ಇದೆ ಅಂತಂದರೆ ಮೂರು, ಆರು, ಒಂಬತ್ತು, ಹನ್ನೆರಡು, ಹದಿನೈದು, ಹದಿನೆಂಟು, ಇಪ್ಪತ್ತು, ಇಪ್ಪತ್ನಾಲ್ಕು ಶೇಡ್ ಇದೆ. ಸೊ ಇದ್ರ ಬಗ್ಗೆ ಡೀಟೇಲಾಗಿ ಹೇಳಬೇಕು ಅಂದರೆ ತುಂಬ ಲೆಂತಿ ವಿಡಿಯೋ ಆಗ್ಬಿಡುತ್ತೆ. ಈ ಯಾವ್ಯಾವ ಸ್ಕಿನ್ ಟೋನ್ಗೆ ಮತ್ತು ಏನೇನು ಕವರ್ ಮಾಡೋದಕ್ಕಾಗಬೇಕು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಫುಲ್ಲು ಡೀಟೇಲಾಗಿ ಹೇಳ್ತೀನಿ, ಓಕೆನಾ? ಇದು ಕೂಡ ಮೀಶೋನಲ್ಲೇ ತೊಗೊಂಡಿದ್ದು, ಫೋರ್ ಹಂಡ್ರೆಡ್ ಕೊಟ್ಟು. ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಮಾರ್ಸ್ ಕಂಪ್ನಿದು. ಸೊ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ಇದು ಕೂಡ ಮಾರ್ಸ್ ಕಂಪ್ನಿದು. ಇದು ನಾನು ತ್ರೀ ತ್ರೀ ಫೋರ್ ಮಂತ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ ಮೇಕಪ್ ಫಿಕ್ಸರು. ಇದು ಸೀಲ್ the deal ಅಂತ ತುಂಬ ಚೆನ್ನಾಗಿದೆ makeup fixer. Three fifty three eighty ಏನೋ ಕೊಟ್ಕೊಂಡಿದ್ದು. ತೋರಿಸ್ತೀನಿ ಈಗ ಸ್ಯಾಂಪಲ್ ನೋಡಿ. ಯಾವುದೇ ನೀವು ಮೇಕಪ್ ಫಿಕ್ಸರ್ ಮಾಡಬೇಕಾದ್ರೂ ಕಣ್ಣು ಮತ್ತು ಬಾಯಿಂದ ದೂರ ಇಟ್ಕೊಂಡು ಕವರ್ ಮಾಡಿಕೊಂಡು ಫಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಇದಕ್ಕೆಲ್ಲ ಕೆಮಿಕಲ್ ಯೂಸ್ ಮಾಡಿರೋದ್ರಿಂದ ಕಣ್ಣಿಗೆಲ್ಲ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಜಸ್ಟ್ ಅಷ್ಟೇ ನೋಡ್ತಾ ಇರ್ಬೋದು. ಫ್ರೆಂಡ್ಸ್, ಇದು ಬಂದ್ಬಿಟ್ಟು ರಾನ್ಜಿಲಾ ಕಂಪ್ನಿದು. ಇದು ಬಂದ್ಬಿಟ್ಟು ಹೈಲೈಟರ್. ಏನು ಮುಖಕ್ಕೆ ನಾವು ಕಂಫೆಕ್ಟು ಕೌನ್ಸಿಲರ್ ಎಲ್ಲ ಹಾಕಿದ್ಮೇಲೆ ಅಪ್ಲೈ ಮಾಡ್ಕೋತೀವಲ್ಲ, ಎಲ್ಲ ಫಿನಿಶಿಂಗ್ ಆದಮೇಲೆ ನಮ್ಮ ಮುಖ ಸೂಪರ್.
ಇದು ಮುಖ ಗ್ಲಾಸಿ ಹಾಕ್ಕೊಳ್ಳೋದಕ್ಕೆ ಮತ್ತು ಫಿನಿಶಿಂಗ್ ಕೂಡ ಚೆನ್ನಾಗೈತೆ. ಮುಖ ಶೈನಿಂಗ್, ಈ ಬ್ಲಷಸ್ ಎಲ್ಲ ಹಾಕ್ತೀವಲ್ವ, ಅವಾಗ ಹಾಕ್ಕೊಳ್ಳೋದು ಇದು. ತೋರಿಸ್ತೀನಿ ಈಗ ಯಾವ ಥರ ಶೈನಿಂಗಾಗಿ ಕಾಣುತ್ತೆ ಸ್ಕಿನ್ ಮೇಲೆ ಅಂತ ಹೇಳ್ಬಿಟ್ಟು. ಜಸ್ಟ್ ಜಾಸ್ತಿ ಹಾಕ್ಕೋಬಾರ್ದು, ಒಂದು ಡ್ರಾಪ್ ಟೂ ಡ್ರಾಪ್ ಹಾಕ್ಕೋಬೇಕಷ್ಟೇ. ಇದನ್ನು ಕೂಡ ನಾವು ಕೈಯಲ್ಲಿ ಅಪ್ಲೈ ಮಾಡ್ಕೋಬೋದು. ಎಲ್ಲ ಮಗನೇ ಹಚ್ಕೊಂಡ ಹಿಂಗಾಗಿ ಕಾಣ್ತಾ ಇದೆ, ನೋಡ್ತಾ ಇರ್ಬೋದು. ಇದು ಕೆನ್ನೆ ಮೇಲೆ ಸ್ವಲ್ಪ ಹಣೆ ಮೇಲೆಲ್ಲ ಹಾಕ್ಕೋಬೋದು, ಅಪ್ಲೈ ಮಾಡ್ಕೋಬೋದು. ಮತ್ತು ಮೂಗು ಮೇಲೆ ಎಲ್ಲ ಅಪ್ಲೈ ಫಿನಿಶಿಂಗೋಸ್ಕರ ತುಂಬ ಶೈನಿಂಗಾಗಿ ಮತ್ತು ಗ್ಲಾಸಿ ಮತ್ತು ಗ್ಲಾಸ್ ಫಿನಿಶಿಂಗ್ ಕಾಣೋದಕ್ಕೋಸ್ಕರ ಈ ಒಂದು ಹೈಲೈಟರ್ನ ಯೂಸ್ ಮಾಡ್ತಾರೆ. ಇದು ಕೂಡ ಮೀಶೋನಲ್ಲೇ ತೊಗೊಂಡಿದ್ದು. ಇದು ರಾನ್ಜಿಲ್ಲಾ ಮತ್ತು ಮಾರ್ಸು ಇವೆಲ್ಲ ಮಾಲ್ ಪ್ರಾಡಕ್ಟ್ಸ್ ಬರೋದು, ಅದರಲ್ಲಿ ನೀವು ಚೆಕ್ ಮಾಡಿ ತಗೊಳ್ಳಿ, ಚೆನ್ನಾಗಿದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಬ್ರಷ್ಗಳು.
ಬೇಡ ಇದು.
ಇದು ನಾವು ಸೆಟ್ ತೊಗೊಂಡಿದ್ವಿ. ಸೊ ಎಲ್ಲ ಮಿಸ್ ಆಗಿಬಿಟ್ಟೈತೆ, ಅಲ್ಲಿ ಇಲ್ಲಿ ಫಂಕ್ಷನಿಗೆ ತೊಗೊಂಡೋದಾಗೆಲ್ಲ ಬ್ರಷಸ್ ಆಲ್ಮೋಸ್ಟ್ ಮಿಸ್ ಆಗಿಬಿಟ್ಟೈತೆ. ಸೊ ಇರೋದ್ರಲ್ಲೇ ತೋರಿಸ್ತೀನಿ. ಮತ್ತು ಬ್ರಷಸ್ ಬಗ್ಗೆ ಫುಲ್ ಡೀಟೇಲ್ಸು ನಾನು ಇನ್ನೂ ಒಂದು ವೀಡಿಯೋ ಕೂಡ ಮಾಡ್ತೀನಿ, ಯಾವ ಬ್ರಷ್ಷು ಯಾವ ಥರ ಯೂಸ್ ಮಾಡ್ಬೋದು, ಏನಕ್ಕೋಸ್ಕರ ಯೂಸ್ ಮಾಡ್ತಾರೆ ಅಂತೆಲ್ಲ ಹೇಳ್ಬಿಟ್ಟು.
ನಂಗಿದು ಬೇಕು.
ಸೊ ಇದು ಶುಗರ್ ಕಂಪ್ನಿದು ನೋಡ್ತಾ ಇರ್ಬೋದು ಫೌಂಡೇಶನ್ನು. ಇದು ಕೂಡ ಮೀಶೋನಲ್ಲೇ ತೊಗೊಂಡಿದ್ದೆ. ಮತ್ತು ಇದು ಇದು ಬಂದ್ಬಿಟ್ಟು ಬ್ರಷಸ್, ನಾವು ಏನು ಈ ಥರ ಈ ಥರ ಕೆನ್ನೆ ಮೇಲೆ ಅಪ್ಲೈ ಮಾಡ್ಕೋತೀವಿ. ಇವಾಗ ತೋರಿಸಿದ್ನಲ್ಲ ಹೈಲೈಟರು, ಕಂಪ್ಯಾಕ್ಟು, ಕಾಂಟೋರು, ಇದೆಲ್ಲ ಈ ಥರ ಒಂದು ಕ್ರಾಸ್ ಏನಿರುತ್ತೆ ಬ್ರಷಲ್ಲಿ ಅದರಲ್ಲಿ ನಾವು ಅಪ್ಲೈ ಮಾಡ್ಕೋಬೋದು.
ಹಾಕು.
ನೆಕ್ಸ್ಟ್ ಬಂದ್ಬಿಟ್ಟು ಇದು ಪೌಡರ್, ಕಾಂಪ್ಯಾಕ್ಟ್ ಹಾಕೋದಕ್ಕೆ ಪೌಡರು. ನೀವು ಒಂದು ಬ್ರಷ್ನ ಇನ್ನೊಂದಕ್ಕೆ ಯೂಸ್ ಮಾಡೋದು ಎಲ್ಲ ಮಾಡಿಬಿಟ್ರೆ ಬ್ರಷಸ್ ಹಾಳಾಗುತ್ತೆ, ನೋಡ್ಕೋಬೇಕು.
ನಂಗಿದು ಬೇಕು.
ಇದು ಬಂದ್ಬಿಟ್ಟು I shadow use ಮಾಡೋದಕ್ಕೆ, ಏನು ಕಣ್ಮೇಲೆ ಹಾಕ್ಕೋತೀವಿ ಈ I shadow apply ಮಾಡ್ಕೊಳ್ಳೋದಕ್ಕೆ. ಇದು ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಕೂಡ ಐ ಶ್ಯಾಡೋಗೆ. ನೀವು ಇದೆಲ್ಲ ಬಟ್ ಮಿಸ್ ಆಗಿಬಿಟ್ಟೈತೆ, ಸಾಕು ಬಿಡು ಮಮ್ಮಿ.
ಸಾಕ.
ನೆಕ್ಸ್ಟ್ ಏನು ಬೇಡ ಬಿಡು. ಸೊ ನೆಕ್ಸ್ಟ್ ಒನ್ ಇದು ಬಂದ್ಬಿಟ್ಟು ಐಬ್ರೋ ಡ್ರೈ. ನ್ಯಾಚುರಲಾಗಿ ಎಲ್ಲ ಐಬ್ರೋ ಪೆನ್ಸಿಲ್ ಯೂಸ್ ಮಾಡ್ತಾರೆ. ನಾನು ಇದೊಂದು ಒನ್ ಆ್ಯಂಡ್ ಹಾಫ್ ಟೂ ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ ಈ ಒಂದು ಪ್ರಾಡಕ್ಟು. ಇದರಲ್ಲೇನು ಅಂದರೆ ಮೂರು ಪಾರ್ಟ್ ಬಂದಿರುತ್ತೆ, ಮೂರು ಕಂಪಾರ್ಟ್ಮೆಂಟ್ ಇರುತ್ತೆ. ಸೊ ಇದು ಲೈಟು, ಇದು ಮೀಡಿಯಮ್ಮು, ಇದು ಮತ್ತು ಡಾರ್ಕು. ಇದು ಡಾರ್ಕ್ ಐಬ್ರೋ ಇರೋರಿಗೆ ಲೈಟಾಗಿ ಇದು ಮಾಡ್ಕೋಬೋದು. ಇದು ಅಷ್ಟೇ, ಇಲ್ಲ ತುಂಬ ಲೈಟ್ ಐಬ್ರೋ ಇರೋರಿಗೆ ಇದು ಕೂಡ ಡಾರ್ಕಾಗಿ ನಾವು ಅಪ್ಲೈ ಮಾಡ್ಕೋಬೋದು. ಇದು ಕೂಡ ಮೀಶೋನಲ್ಲೇ ತೊಗೊಂಡಿದ್ದು. ರೇಟಿಂಗ್ ಬಂದಿದೆ, ಬಟ್ ಪ್ರೈಸ್ ಮರ್ತೋಗಿದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ ಪ್ರಾಡಕ್ಟ್ ಐಬ್ರೋ ಪೆನ್ಸಿಲು. ನೀವು ಚೆಕ್ಔಟ್ ಮಾಡಿದ್ರೆ ಸಿಗುತ್ತೆ. ಸೊ ಮೀಶೋನಲ್ಲಿ ಚೆಕ್ಔಟ್ ಮಾಡಿ.
ಇದು ನೆಕ್ಸ್ಟ್ ಒಂದು ಬಂದುಬಿಟ್ಟು ರಾನ್ಸಿಲಾ ಕಾಸ್ಮೆಟಿಕ್ಸ್ ಬ್ರಿಕ್ ಹೈಲೈಟರ್ ಅಂತ ಹೇಳ್ಬಿಟ್ಟು ಇದು ಕೂಡ ಮೀಶೋನಲ್ಲೇ ತೊಗೊಂಡಿರೋದು. ಈ ಥರದ್ದು ಇನ್ನೂ ಒಂದು ತೊಗೊಂಡಿದ್ವಿ, ಬಟ್ ಅದು ಮಿಸ್ ಆಗ್ಬಿಟ್ಟೈತೆ. ಸೇಮ್ ಶೇಡ್ಸ್ ಎಲ್ಲ ಇದರಲ್ಲಿ ಬೇರೆ ಬೇರೆ ಶೇಡ್ಸ್ ಎಲ್ಲ ಇರಲಿ. ಇದೇನು ಐದು ಕಲರ್ ಬಂದೈತೆ. ನೀವು ಇನ್ನೂ ಐದು ಕಲರ್ ಬೇರೆ ಬೇರೆ ಶೇಡ್ಸಲ್ಲಿ ಕೂಡ ನಿಮ್ಮ ಯಾವ ನಿಮ್ಮ ಸ್ಕಿನ್ಗೆ ಯಾವ ಥರ, ನಿಮ್ಮ ಮುಖಕ್ಕೆ ನೀವು ಯಾವ ಥರ ಮೇಕಪ್ ಮಾಡ್ತೀರಾ ಆ ಮೇಕಪ್ಗೆ ಸೂಟ್ ಆಗೋ ಥರ ಶೇಡ್ಸನ್ನು ಕೊಟ್ಟಿದ್ದಾರೆ. ನೋಡಿಬಿಟ್ಟು ನೀವು ತೊಗೋಬೋದು. ಈಗ ತೋರಿಸ್ತೀನಿ ಇದು ಯಾವ ಥರ ಅಂತ. ಕೆಲ್ ಇದನ್ನು ಇನ್ನೂ ಒಂದು ಈಸಿ ಮೆಥಡಲ್ಲಿ ಕೂಡ ಅಪ್ಲೈ ಮಾಡ್ಕೋತೀವಿ ನಾವು. ಇವಾಗ ಕೆಲವೊಂದು ಡ್ರೆಸ್ಗೆ ಕಲರ್ ಮ್ಯಾಚಿಂಗ್ ಇಲ್ದಿರ ತುಂಬ ನ್ಯೂಡಾಗಿ I I shade ಹಾಕ್ಕೋಬೇಕಂತಂದರೆ ಜಸ್ಟ್ ಅನ್ನೇ ಈ ಥರ ಹಾಕ್ಕೊಬಿಟ್ಟು
ನಂಗೂ ಹಾಕು, ನಂಗೂ ಹಾಕು,
ಇದು ಆಲ್ಮೋಸ್ಟ್ ರೆಗ್ಯುಲರ್ ಕೂಡ ಯೂಸ್ ಮಾಡ್ಬೋದು.
ನಂಗೂ ಹಾಕು,
ತುಂಬ ಸಿಂಪಲಾಗಿರುತ್ತೆ ಮತ್ತು ತುಂಬ ಲುಕ್ಕಾಗಿರುತ್ತೆ.
ನಂಗೂ ಹಾಕು.
ಇದು ನೀವು ರೆಗ್ಯುಲರಾಗಿ ಕೂಡ ಯೂಸ್ ಮಾಡ್ಬೋದು. ಇದು ಒಂದು ಈಸಿ ಟಿಪ್ಸು. ಮತ್ತು ನಿಮ್ಮ ಡ್ರೆಸ್ಗೆ, ನಿಮ್ಮ ಸ್ಯಾರಿಗೆ ಯಾವ ಥರ ತುಂಬ ಗ್ರ್ಯಾಂಡಾಗಿ ಬೇಕು, ಬ್ರೈಡಲ್ ಆಗಬೇಕು ಅಂತ ಎಲ್ಲ ಕೂಡ ಕಲರ್ ಶೇಡ್ಸ್ ಹಾಕ್ಕೋಬೋದು ಮ್ಯಾಚಿಂಗ್ ಮಾಡಿ, ಓಕೆನಾ? ಪ್ರಾಡಕ್ಟ್ ಇದು ಏರ್ ಸಿರಮ್. ಇದು ನಾನು ಆಲ್ಮೋಸ್ಟ್ ಒಂದು ಒನ್ ಆ್ಯಂಡ್ ಹಾಫ್ ಇಯರಿಂದ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಖಾಲಿ ಆಗಿಬಿಟ್ಟಿತ್ತು, ಸೊ ಇದು ನೆಕ್ಸ್ಟ್ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇರೋದು. ಇದೇನು ಅಂದರೆ ನಾವು ಏನು ಕರ್ಲರು ಮತ್ತು ಸ್ಟ್ರೈಟ್ನರು ಏನು ಮಾಡ್ಕೋತೀವಿ, ಈ ಒಂದು ಸಿರಮ್ ಮಾಡಿದ್ರೆ ಏರ್ ಪ್ರೊಡಕ್ಟರ್ ಅಂತ ಕೂಡ ಸಿಗುತ್ತೆ. ಸೊ ಅದ್ರ ಜೊತೆಗೆ ಇದನ್ನು ಕೂಡ ಯೂಸ್ ಮಾಡಿದ್ರೆ ನಿಮ್ಮ ಏರು ಜಾಸ್ತಿ ಏರ್ ಫಾಲ್ ಆಗೋದಿಲ್ಲ ಮತ್ತು ಏರ್ ಪ್ರೊಟೆಕ್ಟ್ ಕೂಡ ಆಗುತ್ತೆ. ಏರ್ ಫಾಲ್ ಆಗೋದು ಮತ್ತು ಡ್ಯಾಂಡ್ರಫ್ ಆಗೋದು ಇದನ್ನೆಲ್ಲ ಇದು ಕಂಟ್ರೋಲ್ ಮಾಡುತ್ತೆ ಏರ್ ಸಿರಮ್ಮು. ಮತ್ತು ಸ್ಮೂತಾಗಿ ಕೂಡ ಬರುತ್ತೆ. ಏರ್ ಸ್ಟ್ರೈಟ್ನರು ಕಲರ್ ಏನು ಮಾಡ್ತೀವಿ ಅದರಲ್ಲಿ ಏರ್ ತುಂಬ ಫಿನಿಶಿಂಗ್ ಬರುತ್ತೆ. ಏರ್ ಸ್ಟ್ರೈಟಿಂಗು ತುಂಬ ನೀಟಾಗಿ ಕುತ್ಕೊಳ್ಳುತ್ತೆ ಇದನ್ನು ಹಾಕಿದ್ರೆ. ನಾನು ಆಲ್ಮೋಸ್ಟ್ ಯೂಸ್ ಮಾಡ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ಕೈ ಆಶಾ ಅಂತ ಹೇಳ್ಬಿಟ್ಟು ಇದು ರೇಟಿಂಗು ಮತ್ತು ಪ್ರೈಸೆಲ್ಲ ಮರ್ತೋಗಿದ್ದೀನಿ. ಬೇಕಿದ್ದರೆ ಈ ಒಂದು ಪ್ರಾಡಕ್ಟ್ ಬೇಕಿದ್ದರೆ ಹೇಳಿ, ನೆಕ್ಸ್ಟ್ ವೀಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಮತ್ತು ಬೇಕಿದ್ದರೆ ಚೆಕ್ ಮಿಷನಲ್ಲಿ ಅಂತ ಹೇಳ್ಬಿಟ್ಟು ಕೈ ತುಂಬ ಇದೆ ಇದು ಸೆರಮಲ್ಲಿ, ಏರ್ ಸೆರಮಲ್ಲಿ ತುಂಬ ಇದೆ. ಬಟ್ ಅದರಲ್ಲಿ ಆಫ್ ಓನ್ಲಿ ಚೆನ್ನಾಗೈತೆ, ಯೂಸ್ ಮಾಡಬಹುದು ಅಂತ ಹೇಳಿದ್ರೆ ಈ ಒಂದು ಪ್ರಾಡಕ್ಟು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ನಾನು ಔಟ್ಸೈಡ್ ತೊಗೊಂಡಿದ್ದು ನಿವಿಯಾ ಮೆನ್ ಕೂಲ್ ಕಿಕ್ ಅಂತ ಹೇಳ್ಬಿಟ್ಟು. ಇದು ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಈ ಡ್ರೆಸ್ಗಳು ಆ್ಯಕ್ಚುಲಿ ವುಮೆನ್ಸು ಗರ್ಲ್ಸ್ ಎಲ್ಲ ಡ್ರೆಸ್ ಹಾಕೊಂಡಾಗ ಸ್ವೆಟ್ ಆಗುತ್ತೆ, ತುಂಬ ಜನಕ್ಕೆ ಸ್ವೆಟ್ ಆಗುತ್ತೆ. ಈ ಒಂದು ಅಂಡರ್ ಆರ್ಮ್ಸಲ್ಲಿ ಸ್ವೆಟ್ ಕಂಟ್ರೋಲ್ ಮಾಡೋದಕ್ಕೆ ಮತ್ತು ಹೋಲ್ಡ್ ಮಾಡೋದಕ್ಕೆ ಈ ಒಂದು ಪ್ರಾಡಕ್ಟ್ ಯೂಸ್ ಮಾಡ್ಕೋಬೋದು. ತುಂಬ ಜನಕ್ಕೆ ಆಲ್ಮೋಸ್ಟ್ ಗೊತ್ತಿರಲ್ಲ. ನೋಡಿ, ಇದು ತುಂಬ ಚೆನ್ನಾಗಿದೆ ಪ್ರಾಡಕ್ಟು ಅಂತ ಕೂಡ ಕೊಟ್ಟಿದ್ದಾರೆ. ಕೂಲ್ ಕೇರ್ ಫಾರ್ಮುಲಾ ಡೆಟೋರೆಂಟ್. ನಿಮ್ಗೆ ಯಾವುದೇ ಒಂಥರ ಇರಿಟೇ ಇರಿಟೇಷನ್ ಆಗಲಿ, ಕಿರಿಕಿರಿ ಆಗಲಿ ಈ ಥರ ಏನಾಗಲ್ಲ, ಕೂಲ್ ಫೀಲಿಂಗ್ ಆಗುತ್ತೆ. ಇದನ್ನು ಯೂಸ್ ನಾವೇನೇ ಪ್ರಾಡಕ್ಟ್ ಯೂಸ್ ಮಾಡಿದ್ರು ಸ್ವಲ್ಪ ನೋಡ್ಕೊಂಡು ಯೂಸ್ ಮಾಡಿ, ಯಾಕಂದರೆ ಎಲ್ಲ ಕೆಮಿಕಲ್ ಯೂಸ್ ಮಾಡೋದ್ರಿಂದ ನಾವು ನಮ್ಮ ಸ್ಕಿನ್ ಬಗ್ಗೆ, ನಮ್ಮ ಹೆಲ್ತ್ ಬಗ್ಗೆ ಯೋಚನೆ ಮಾಡಬೇಕಾಗುತ್ತಲ್ವ.
ನೋಡ್ತಾ ಇರ್ಬೋದು, ಇದು ಶುಗರ್ ಕಂಪ್ನಿದು ಬ್ರ್ಯಾಂಡ್, ನಿಮಗೆ ಗೊತ್ತಿರ್ಬೋದು ಶುಗರ್ ಕಂಪ್ನಿದು. ಮತ್ತು ಇದು ಅಷ್ಟೇ ಕಲರ್ ಕ್ವೀನ್ ಕಲರ್ ಟ್ಯುಟೋರಿಯಲ್ ಅಂತ. ಇದು ಮೀಶೋನಲ್ಲಿ ತೊಗೊಂಡಿರೋದು ಇವೆರಡು. ನೀವು ಬ್ರ್ಯಾಂಡ್ ಯಾವುದೇ ಬ್ರ್ಯಾಂಡ್ ಬೇಕಿದ್ರು ಮಾಮಾ ಅರ್ತಿಂದ ಶುಗರು, ಮಾರ್ಸು, ರಾಂಜಿಲಾ ಇದೆಲ್ಲ ಕೂಡ ಮೀಶೋನಲ್ಲೇ ಅವೈಲಬಲ್ ಇದೆ. ಸೊ ಇದೊಂದು ಶೇಡು ನಿಮಗೆ ಅಪ್ಲೈ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದು ರಾಣಿ ಪಿಂಕ್. ತುಂಬ ಜನ ಪಿಂಕು ಹುಡುಗಿರಿಗೆ ತುಂಬ ಇಷ್ಟ ಅಲ್ವ, ಅದಕ್ಕೆ ಕಲರ್ ತೋರಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಇದು ಶುಗರ್ ಕಂಪ್ನಿದು ಏನು ಸ್ಪೆಷಾಲಿಟಿ ಮತ್ತು ಇದು ಅಂತಂದರೆ, ಸೇಮ್ ಮೇಬಿಲೈನ್ ನಾವೇನು ಲಿಪ್ಸ್ಟಿಕ್ಕು ಮತ್ತು ಏನು ಯೂಸ್ ಮಾಡ್ತೀವಿ, ನ್ಯೂಡ್ ಕಲರು ಮತ್ತು ಲಿಕ್ವಿಡ್ ಲಿಪ್ಸ್ಟಿಕ್ ಎಲ್ಲ, ಇದು ಸಿಕ್ಸ್ಟೀನ್ ಅವರ್ಸ್ ಹೋಗೋದೇ ಇಲ್ಲ. ನೀವು ಏನೇ ಮಾಡಿ ಅಂತಂದ್ರೂ ಹೋಗೋದೇ ಇಲ್ಲ, ಅಷ್ಟು ಚೆನ್ನಾಗೈತೆ ಇದು. ಮೇಬಿಲೈನ್ ಸೇಮ್ ಶುಗರ್ ಕಂಪ್ನಿ ಮತ್ತು ಮೇಬಿಲೈನ್ ಸೇಮ್ ಪ್ರಾಡಕ್ಟ್ಸ್ ಅಂತಲೇ ಹೇಳ್ಬೋದು. ನಾವು ಯೂಸ್ ಮಾಡೋದು ಅದೇ. ನೀವು ಈ ಥರ ನೀರು ಹಾಕಿ ಉಜ್ತೀರ ಅಂದ್ರೂ ಹೋಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ಒನ್ ಡೇ ಫುಲ್ ನಿಮಗೆ ಟೆನ್ಷನ್ ಇರಲ್ಲ. ಕೆಲವು ಲಿಪ್ಸ್ಟಿಕ್ ಹಾಕ್ಕೊತೀವಿ, ಲೋಕಲ್ ತಗೊಂಡು ಹಾಕೋತೀವಿ, ಇದೆಲ್ಲ ಹೋಗ್ತಾ ಇರುತ್ತೆ. ಮತ್ತು ಊಟ ತಿಂದಾಗ, ನೀರು ಕುಡ್ದಾಗ ಎಲ್ಲ ಕೈಗೆಲ್ಲ ಮೆತ್ಕೋತಾ ಇರುತ್ತೆ. ಮತ್ತು ಅರ್ಧಂಬರ್ಧ ಹೋಗ್ಬಿಟ್ಟು ತುಂಬ ಚೆನ್ನಾಗಿ ಕಾಣೋದಿಲ್ಲ. ಅಂಥವ್ರು ಈ ಥರ ಒಂದು ಚಿಕ್ಕದಾಗಿ ತೊಗೊಂಡ್ರೆ ಯೂಸ್ ಮಾಡ್ಬೋದು. ಏನಿಲ್ಲ ಅಂದ್ರೆ ಒಂದು ತ್ರೀ ಫೋರ್ ಮಂತ್ಸ್ ಯೂಸ್ ಮಾಡ್ಬೋದು. ಇದು ಕೂಡ ಮೀಶೋನಲ್ಲೇ ತೊಗೊಂಡಿದ್ದು. ನಾವು ಯಾಕೆ ತೊಗೊಳಕ್ಕೆ ಹೋಗ್ತೀವಿ ಅಂತಂದರೆ ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಇರುತ್ತೆ. ಬಟ್ ಇದು ಚಿಕ್ಕದು ಅಂತಂದರೆ ಒಂದು ಫೋರ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ಒಳಗೆಲ್ಲ ಸಿಗುತ್ತೆ. ಸೊ ಅದಕ್ಕೆ ಇದು ತೋರಿಸ್ತಾ ಇರೋದು ಎಸ್ಪೆಷಲಿ ಶುಗರ್ ಕಂಪ್ನಿದು. ಮತ್ತು ಇದು ನ್ಯೂಡ್ ಕಲರ್. ಇದು ಬಂದ್ಬಿಟ್ಟು ಉದ್ದ ಮೆಟ್ಟೆಮ್ಮಿ, ಇದು ಲಿಕ್ವಿಡ್ ಮ್ಯಾಟ್ ಅಂತ. ಇದು ನ್ಯೂಡ್ ಕಲರು ರೀಸೆಂಟಾಗಿ ತಗೊಂಡಿದ್ದು, ನೋಡ್ತಾ ಇರ್ಬೋದು. ಇದು ಅಷ್ಟೇ ಒಂದು ಸಿಕ್ಸ್ ಸೆವೆನ್ ಅವರ್ಸ್ ಟೆನ್ಷನ್ ಇರಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗೈತೆ. ಅಪ್ಲೈ ಮಾಡ್ಕೊಳ್ಳಿ, ತಗೊಳ್ಳಿ. ಮತ್ತು ಇನ್ನೊಂದು ಐತೆ, ತೋರಿಸ್ಬಿಡ್ತೀನಿ. ಇದು ಬಂದುಬಿಟ್ಟು ಇದು ತೋರಿಸ್ತೀನಿ ಅನ್ಸುತ್ತಲ್ವ, ಇಲ್ಲ ಅಲ್ವಾ? ಇದು ಅಷ್ಟೇ ಮೀಶೋನಲ್ಲಿ ತಗೊಂಡಿದ್ದು. ಬಟ್ ನನ್ನ ಮಗಳೆಲ್ಲ ಈ ಥರ ಮಾಡಾಕ್ಬಿಟ್ಟವಳೆ. ಇದು ಅಷ್ಟೇ, ಇದು ಒಂದು ಏಯ್ಟಿಂದ ನೈನ್ ಅವರ್ಸ್ ಕೂಡ ಏನೂ ಆಗೋದಿಲ್ಲ, ಅಷ್ಟು ಚೆನ್ನಾಗೈತೆ ಇದು. ಈ ಕೂ ಇದು ಕೂಡ ನಾವು ಒಂದು ಸಿಕ್ಸ್ ಮಂತ್ಸಿಂದ ಯೂಸ್ ಮಾಡ್ತಾಯಿದ್ದೀವಿ. ಪ್ರಾಡಕ್ಟ್ ಕೂಡ ಮೀಶೋನಲ್ಲಿ ಅವೈಲಬಲ್ ಇದೆ. ನ್ಯೂಡ್ ಕಲರ್, ನೀವು ಪೆನ್ಸಿಲ್ ಲಿಪ್ಸ್ಟಿಕ್ ಅಂತ ಟೈಪ್ ಮಾಡಿದ್ರೆ ಚೆಕ್ಔಟ್ ಆಗುತ್ತೆ. ಇದು ಬಂದ್ಬಿಟ್ಟು ಪ್ರೈಮರು. ಇದು ನಾವು ಆಫ್ಲೈನಲ್ಲೇ ತಗೊಂಡಿದ್ದು. ಒಂದು ಪ ತಗೊಂಡಿದ್ದು ಚೆನ್ನಾಗಿತ್ತು, ಅವಾಗವಾಗ ಯೂಸ್ ಮಾಡ್ತೀವಿ. ರೆಗ್ಯುಲರ್ಲಿ ಏನು ಪ್ರಾಡಕ್ಟು ಯೂಸ್ ಮಾಡೋದಿಲ್ಲ ನಾವು, ಯಾಕಂದರೆ ಕೆಮಿಕಲ್ ಆಗಿರೋದ್ರಿಂದ. ಏನಾದರೂ ಫಂಕ್ಷನ್ನು ಇಲ್ಲ ಏನಾದರೂ ಇಂಪಾರ್ಟೆಂಟ್ ಇದ್ದಾಗ ಮಾತ್ರನೇ ಹಾಕ್ಕೋತೀವಿ. ಏನೇ ಪ್ರಾಡಕ್ಟ್ಸ್ ಇದ್ರೂ ಮಾಮೂಲಿ ಡೈಲಿ ವೇರ್ಗಂದರೆ ಜಸ್ಟ್ ಸಿಂಪಲ್ಲಾಗಿ ಫೇರ್ ಆ್ಯಂಡ್ ಲವ್ಲಿನೋ ಇಲ್ಲ ಹಿಮಾಲಯ ಕ್ರೀಮು ಅಷ್ಟು ಮಾತ್ರ ಯೂಸ್ ಮಾಡ್ಕೋತೀವಿ. ಈ ಪ್ರೈಮರ್ ಬಂದು ತುಂಬ ಚೆನ್ನಾಗಿದೆ ನೋಡಿ. ಈ ಪ್ರೈಮರ್ ಏನು ಅಂದರೆ ನೀವು ಏ ಫೌಂಡೇಶನು ಕಾಂಪ್ಯಾಕ್ಟ್ ಎಲ್ಲ ತುಂಬ ಚೆನ್ನಾಗಿ ಮರ್ಜಾಗುತ್ತೆ ಇದು ಹಾಕ್ಕೊಂಡ್ರೆ.
ಮತ್ತು ಹುದಾ ಬ್ಯೂಟಿ ಕೂಡ ಅಷ್ಟೇ, ಅದು ಕೂಡ. ಇಷ್ಟೆಲ್ಲ ಪ್ರಾಡಕ್ಟ್ಸ್ ತಗೊಂಡ್ಮೇಲೆ ಈ ಮೀಶೋದಲ್ಲಿ ಇನ್ನೂ ಒಂದು ಸ್ಪೆಷಾಲಿಟಿ ಅಂದರೆ ಈ ಥರದ್ರಲ್ಲಿ ಈ ಬಾಕ್ಸ್ ಪೀಸಲ್ಲಿ ಐ ನಾಲ್ಕು ಪೀಸು ಐದು ಪೀಸೋ ಬರುತ್ತೆ. ಬಟ್ ಅದೆಲ್ಲ ಇಟ್ಬಿಟ್ಟಿದ್ದು ಸಿಗಲಿಲ್ಲ. ನೋಡ್ತಾ ಇರ್ಬೋದು, ಇದು ದೊಡ್ಡ ಸೈಜು, ಸೈಜ್ ವೈಸ್ ಬರುತ್ತೆ.
ಕೊಂಡು
ಇದಕ್ಕಿಂತ ಚಿಕ್ಕದು ಇನ್ನೂ ನಾಲ್ಕು ಪೀಸ್ ಐತೆ.
ತೀರು.
ಇದು ಕೂಡ ಮೀಶೋನಲ್ಲೇ. ಕಲರ್ ಕಲರ್ ನಿಮ್ಗೆ ಯಾವ ಕಲರ್ ಬೇಕು, ಯಾವ ಡಿಸೈನ್ ಬೇಕು ಎಲ್ಲ ಇದೆ. ಸೊ ನೋಡಿ ತಗೊಳ್ಳಿ. ಅಷ್ಟೇನಾ? ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ ಅದು. So ಮೀಶೊ cosmetics, beauty cosmetics ಏನೈತೆ ಎಲ್ಲ ರಿವ್ಯೂ ಮಾಡಿದ್ದೀವಿ. ಏನಿತ್ತು ಅದು ಪ್ರಾಂಪ್ಟಾಗಿ ಹೇಳಿದ್ದೀವಿ, ಪ್ರಾಂಪ್ಟಾಗಿ ಹೇಳಿದ್ದೀವಿ. ಯಾವುದೇ ಥರ ಮುಚ್ಚಿಕೊಂಡು ಇಲ್ಲ ಸುಳ್ಳು ರಿವ್ಯೂ ಆಗಲಿ ಯಾವ ಥರ ನಾವು ಹೇಳಿಲ್ಲ. ಏನು ನಾವು ರೆಗ್ಯುಲರಾಗಿ ಯೂಸ್ ಮಾಡ್ತೀವಿ, ಜೆನ್ಯೂನಾಗಿ ರಿವ್ಯೂ ಕೊಟ್ಟಿದ್ದೀನಿ. ಸೊ ಇಲ್ಲೆಲ್ಲ ನೋಡ್ತಾ ನೋಡ್ತಾ ಇರ್ಬೋದು, ಇದೆಲ್ಲ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ನಾವು ಮೀಶೋನಿಂದಲೇ ಬೈ ಮಾಡಿರೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನಮ್ಮ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. So thanks for watching, subscribe ಮಾಡಿ.